ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತು ನಾನು ಒಂದು complete makeup ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ, ನಿಮಗೆ ಹೆಲ್ಪು ಕೂಡ ಆಗುತ್ತೆ, ಯೂಸ್ ಕೂಡ ಆಗುತ್ತೆ. So welcome to Sukee YouTube channel. Okay, ಇವಾಗ ನಾನು ಈ ವಿಡಿಯೋದಲ್ಲಿ ಕೆಲ್ಸಕ್ಕೆ ಹೋಗಬೇಕಾದ್ರೆ ನಾನು ಹೇಗೆ ರೆಡಿ ಆಗ್ತಿದ್ದೆ ಮತ್ತು ನಾವು ಡ್ಯೂಟಿಲಿರಬೇಕಾದ್ರೆ ಹೇಗೆ ಗ್ರೂಮಿಂಗ್ ಮಾಡ್ಕೋತಿದ್ವಿ ಅಂತ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಸೊ ಇದು ಒಂದು ಬೇಸಿಕ್ makeup ಕೂಡ ಆಗಿರುತ್ತೆ. ಸೊ complete video ನೋಡಿ. ಇವಾಗ ಫಸ್ಟು ನಾನು ವಾಟರ್ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಮಾರ್ನಿಂಗ್ ಬರಬೇಕಾದ್ರೆ ಫೇಸ್ ವಾಶ್ ಮಾಡ್ಕೊಂಬರ್ತಾಯಿದ್ವಿ. ಸೊ ಬಸ್ಸು ಅದರಲ್ಲಿ ಇದರಲ್ಲಿ ಟ್ರಾವೆಲ್ ಮಾಡ್ಕೊಂಬರೋದ್ರಿಂದ ಡಸ್ಟ್ ಆಗಿರುತ್ತೆ ಅಂದ್ಬಿಟ್ಟು ನಾನು duty ಗೆ ಹೋದ ತಕ್ಷಣ ವಾಟರ್ ಸ್ಪ್ರೇ ಮಾಡಿಕೊಂಡು ಒಂದು ಕಾಟನಲ್ಲಿ ಈ ಥರ ವೈಪ್ ಮಾಡ್ಕೋತಾ ಇದ್ದೀನಿ. ಟೈಮ್ ಇದ್ದರೆ ಫೇಸ್ ವಾಶ್ ಕೂಡ ಮಾಡ್ಕೊಂಬಂದ್ಬಿಡ್ತಿದ್ವಿ, ಬಟ್ ಹೋಗೋದು ಸ್ವಲ್ಪ ಲೇಟ್ ಆಗ್ತಿತ್ತು ಅಂದರೆ ವೈಪ್ ಮಾಡ್ಕೋತಿದ್ದೆ ಅಷ್ಟೇ. ಇವಾಗ ನಾನು ಬೇಸಿಕ್ಕು ಒಂದು ಸ್ಕಿನ್ ಕೇರ್ಗೋಸ್ಕರ ಸಿರಮ್ ಬಳಸ್ತಾ ಇದ್ದೀನಿ. ಇದು ನೈಕಾದು ವಿಟಮಿನ್ ಸಿ ಸಿರಮು. ನಿಜ ಪ್ರಾಡಕ್ಟ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಮೇಕಪ್ಗೆ ಸ್ಕಿನ್ ಕೇರು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಇದಾದಮೇಲೆ ನಾನು ಡೈರೆಕ್ಟಾಗಿ primer ಯೂಸ್ ಮಾಡ್ತಾಯಿದ್ದೀನಿ, ಕೆ ಬ್ಯೂಟಿದು. ಈ primer ಬಂದು ನಿಮಗೆ ಕಲರ್ ಕರೆಕ್ಟರ್ ಕೂಡ ಹೌದು, ಮಾಯ್ಶ್ಚರೈಸರ್ ಕೂಡ ಹೌದು, ಸನ್ಸ್ಕ್ರೀನ್ ಕೂಡ ಹೌದು. ಈ ಥರ 3 in 1 ಇರುತ್ತೆ. ಇದಾದಮೇಲೆ ನಾನು concealer ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಡಾರ್ಕ್ ಸ್ಪಾಟ್ಸ್ ಅಷ್ಟೊಂದು ಇರಲಿಲ್ಲ, ಆದರೂ kajal ಹಚ್ಚಿ ಹಚ್ಚಿ ಸ್ವಲ್ಪ ಡಾರ್ಕ್ ಸರ್ಕಲ್ ಥರ ಕಾಣಿಸ್ತಿತ್ತು. ಹಾಗಾಗಿ ಅದನ್ನು ಹೈಡ್ ಮಾಡೋದಕ್ಕೋಸ್ಕರ concealer ನ, ಇದು ನನ್ನ ಶೇಡ್ಗಿಂತ ಒಂದು ಡಾರ್ಕ್ ಶೇಡೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಕೈಯಲ್ಲೇ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು foundation. ಇದು ಎಷ್ಟು ಲೈಟ್ ವೆಯ್ಟ್ ಗೊತ್ತಾ, ನಿಜ ತುಂಬಾ ಚೆನ್ನಾಗಿದೆ ಕೆ ಬ್ಯೂಟಿದು foundation. ಸೊ ಹಾಗಾಗಿ ನಾನು ಹ್ಯಾಂಡ್ ಮೇಲೆಲ್ಲ ಹಾಕೋತಾ ಇಲ್ಲ, ಡೈರೆಕ್ಟ್ ಫೇಸ್ ಮೇಲೆ ಹಾಕ್ಕೊಂಡು ಇದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಹ್ಯಾಂಡ್ ಮೇಲೆ ಹಾಕ್ಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಇದರಲ್ಲಿ ಪಂಪ್ ಇರೋದ್ರಿಂದ ನಾನು ಡೈರೆಕ್ಟ್ ಫೇಸ್ಗೆ ಹಾಕೋತಾ ಇದ್ದೀನಿ. ಇದನ್ನು ಒಂದು ಸ್ಪಾಂಜ್, makeup ಸ್ಪಾಂಜ್ ಬರುತ್ತೆ, ಅದನ್ನು ವೆಟ್ ಮಾಡಿಕೊಂಡು ಫುಲ್ ಡ್ರೈ ಮಾಡಿಕೊಂಡು ಅದರಿಂದ ನಾನು ಕಂಪ್ಲೀಟ್ ಫೇಸ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ನೆಕ್ಸ್ಟು ಬಂದ್ವಿ ಅಂದರೆ ನನ್ನ ಫೇವ್ರೆಟ್ compact. ನೀವು ನನ್ನ ವೀಡಿಯೋಸ್ ಎಷ್ಟು ನೋಡಿದ್ದೀರಾ ಅಂದರೆ ನಿಮಗೆ ಅರ್ಥ ಆಗುತ್ತೆ. ಸೊ ನಾನು ಏನು makeup ಯೂಸ್ ಮಾಡಿಲ್ಲ ಅಂದರೂ ಕಾಂಪ್ಯಾಕ್ಟಲ್ಲೇ ಫುಲ್ ಕವರೇಜ್ ಕೊಟ್ಕೊಬಿಡ್ತೀನಿ, ಅಷ್ಟು ಚೆನ್ನಾಗಿದೆ ಈ compact ಅಂತೂ. ಸೊ ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಂಗೆ ನಂದು ನೆಕ್ಕು ಸ್ವಲ್ಪ ಫೇರ್ ಇರೋದ್ರಿಂದ ನಾನು ನೆಕ್ಕಿಗೆ ಯಾವುದೇ ರೀತಿ foundation ಎಲ್ಲ ಅಪ್ಲೈ ಮಾಡಿಲ್ಲ. ಸೊ ಇವಾಗ compact ಪೌಡರ್ ಏನಿದೆ ಅದರಲ್ಲಿ ಮಾತ್ರ ನಾನು ಸ್ವಲ್ಪ ಈವೆನ್ ಲುಕ್ ಬರಲಿ ಅಂದ್ಬಿಟ್ಟು ನೆಕ್ಕು ಮತ್ತು ಕಿವಿಗಳಿಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಆವಾಗ ನಮಗೆ ಈವನ್ ಲುಕ್ ಕಾಣಿಸುತ್ತೆ. ಸೊ ನಿಮ್ಮದೇನಾದರೂ ಫೇಸು ಮತ್ತು ಇಯರು ಮತ್ತು ನೆಕ್ ಏನಾದರೂ ಒಂದೇ ಶೇಡ್ ಇತ್ತು ಅಂದರೆ ನೀವು ಕಂಪ್ಲೀಟ್ ಫೇಸ್ಗೆ ಏನೇನು ಅಪ್ಲೈ ಮಾಡ್ತೀರಾ ಅದನ್ನು ನೆಕ್ಕು ಮತ್ತು ಕಿವಿಗೂ ಅಪ್ಲೈ ಮಾಡಬೇಕಾಗುತ್ತೆ. ಇವಾಗ ನಾನು eyebrow pencil ಯೂಸ್ ಮಾಡ್ತಾಯಿದ್ದೀನಿ. ನಂದು ಐಬ್ರೋಸು ತುಂಬ ತಿಕ್ಕಿರೋದ್ರಿಂದ ನಾನು ಲೈಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಇದನ್ನು ನೆನ್ಪಿಟ್ಕೊಳ್ಳಿ, ನೀವು ಯಾವತ್ತೂ ಬ್ಲ್ಯಾಕ್ ಕಲರ್ ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡಬೇಡಿ. ಬ್ಲ್ಯಾಕ್ ಬ್ರೌನ್ ಅಂತ ಬರುತ್ತೆ, ಇಲ್ಲಾಂದರೆ ಡಾರ್ಕ್ ಬ್ರೌನ್ ಬರುತ್ತೆ. ಸೊ ಅದನ್ನು ಯೂಸ್ ಮಾಡಿ, ನಿಮಗೆ ನ್ಯಾಚುರಲಾಗಿ ಕಾಣಿಸುತ್ತೆ. ಇಲ್ಲ ಬ್ಲ್ಯಾಕ್ ಯೂಸ್ ಮಾಡಿದ್ರೆ ಒಂಥರ ಡ್ರಾಮಾ ಥರ ಕಾಣಿಸುತ್ತೆ. ಸೊ ಹಾಗಾಗಿ ಡಾರ್ಕ್ ಬ್ರೌನ್ ಇಲ್ಲ ಬ್ಲ್ಯಾಕ್ ಬ್ರೌನ್ ಯೂಸ್ ಮಾಡಿ. ಇವಾಗ next eye shadow palette. So ಇವಾಗ ನಾನು ಎರಡು ಶೇಡನ್ನ ಮಿಕ್ಸ್ ಮಾಡಿಕೊಂಡು I ಶ್ಯಾಡೋನ ಮುಗಿಸ್ಕೊತಾ ಇದ್ದೀನಿ. ನೆಕ್ಸ್ಟು ನನ್ನ ಫೇವ್ರೆಟ್ ಡಾರ್ಕ್ ಬ್ಲೂ ಅಂದರೆ ನೇವಿ ಬ್ಲೂದು eyeliner ಯೂಸ್ ಮಾಡ್ತಾಯಿದ್ದೀನಿ. ಇದಂತೂ ಅಪ್ಲಿಕೇಶನ್ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ನಿಬ್ಬು ಅಷ್ಟು ಉದ್ದ ಕೊಟ್ಟಿರೋದ್ರಿಂದ, ಬ್ರಷ್ಷು ಅಷ್ಟೇ ತುಂಬ ಸ್ಲಿಮ್ ಆಗಿರೋದ್ರಿಂದ ಅಪ್ಲೈ ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ನಿಜ ತುಂಬ ತಿನ್ ಲೈನ್ ಕೂಡ ಅಪ್ಲೈ ಮಾಡ್ಕೋಬೋದು ನಾವು ಇದರಲ್ಲಿ. ಸೊ ಈ ವಿಂಗ್ ಬರ್ಕೊಂಡು ಲಾಸ್ಟಲ್ಲಿ ಅದಕ್ಕೆ ಸ್ವಲ್ಪ ವಿಂಗ್ ಕೊಟ್ಟರೆ ನಿಜ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡಿ, ನನ್ನ ಫ್ರೆಂಡ್ ಇದ್ದಾಳೆ ಒಬ್ಬಳು, ಅವಳು ಈ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು kajal ಕೊಡೆ ಅಂದರೆ ಖಾಲಿ kajal ತಂದಿಟ್ಬಿಟ್ಟಿದ್ಲು ತರಲೆ. ಸೊ ತುಂಬ ನಗು ಬಂದ್ಬಿಡ್ತು ನನಗೆ. ಅವಾಗ ತುಂಬಾ ಎಂಜಾಯ್ ಮಾಡ್ತಿದ್ವಿ ನಾವು. ಅವಳಂತೂ ತುಂಬಾ ತರಲೆ. ನೋಡಿ, ಈ ವಿಡಿಯೋದಲ್ಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಡಿಸ್ಟರ್ಬ್ ಮಾಡ್ತಾ ಇರ್ತಾಳೆ, ಎಷ್ಟು ತೊಂದರೆ ಕೊಡ್ತಾ ಇರ್ತಾಳೆ ಅಂತ. ಸೊ ಇದು ನಾನು ಕ್ಯಾಪ್ಚರ್ ಮಾಡಿರೋದು ಅವಳದೇ ಫೋನಿಂದ. ಸೊ ಈ ವಿಡಿಯೋ ಮಾಡಬೇಕಾದ್ರೆ ಪರ್ಟಿಕ್ಯುಲರ್ ಅವಳು ತುಂಬಾ ಹೆಲ್ಪ್ ಮಾಡಿದ್ದಾಳೆ. ಸೊ ಈ ವಿಡಿಯೋ ಮೂಲಕ ಅವಳಿಗೂ ಕೂಡ thanks ಹೇಳ್ತೀನಿ. ಸೊ ಈ ಟೈಮಲ್ಲಿ ಅವ್ರನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ. ಅವಾಗ ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ ಕೆಲಸದ ಟೈಮಲ್ಲಿ. ತುಂಬಾ ಕಲ್ತಿದ್ದೀನಿ ಕೂಡ ನಾನು makeup ಮಾಡೋದು. ನೋಡಿ, ಮತ್ತೆ ಆ ತರಲೆ ಬಂದ್ಲು, ನೀನು ಕ್ಯಾಚ್ ಹಿಡಿ, ವಿಡಿಯೋ ಚೆನ್ನಾಗಿ ಬರುತ್ತೆ, ಈ ಥರ ಮಾಡೋಣ ಅಂತ ಪ್ಲ್ಯಾನ್ ಕೊಟ್ಬಿಟ್ಟು ಹೆಂಗೆಂಗೋ ಮಾಡಿದ್ಲು. ಸೊ ಇವಾಗ ನೆಕ್ಸ್ಟು eyeliner ಆದಮೇಲೆ mascara. ಮಸ್ಟ್ ಆ್ಯಂಡ್ should ಮೇಕಪ್ಪಲ್ಲಿ mascara use ಮಾಡಲೇಬೇಕು ನೀವು. ಏಕೆಂದರೆ I shadow ಹಚ್ಚಿರ್ತೀರ, eyeliner ಹಚ್ಚಿರ್ತೀರ, ಅದರದ್ದೆಲ್ಲ ಡಸ್ಟ್ ಕೂತಿರುತ್ತೆ ನಿಮ್ಮ ಲ್ಯಾಶಸ್ ಮೇಲೆ. ಸೊ ಅದನ್ನು ಕರ್ಲ್ ಮಾಡಿ ನಿಮಗೆ ಒಂದು ಹೆವಿ ಲುಕ್ ಕೊಡುತ್ತೆ. ನಿಜ ಐಸ್ಗೆ I ಲ್ಯಾಶಸ್ಸೇ ನಿಮಗೆ ತುಂಬಾ important. So must and should ಈ mascara ನ ಯೂಸ್ ಮಾಡಿ. ನೆಕ್ಸ್ಟ್ ಬಂದ್ವಿ ಅಂದರೆ lipstick. ಇದು ನಾನು ಈಗಲೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಈ ಶೇಡು ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ, ಡಾರ್ಕ್ ಮೆರೂನ್ ಶೇಡ್ ಇದು. ನನಗಂತೂ ನನ್ನ ಫೇಸ್ಗೆ ನನ್ನ ಕಲರ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಕಲರು. ನನ್ನ ಮೋಸ್ಟ್ ಫೇವ್ರೆಟ್ lipstick ಲ್ಲಿ ಇದು ಒಂದು. ಸೊ ಇವಾಗ ನಾನು ಕ್ರೀಮಿ lipstick ನ ಯೂಸ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನು ಲಿಪ್ ಲೈನರ್ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎಲ್ಲರೂ ಬಿಫೋರ್ lipstick ಯೂಸ್ ಮಾಡ್ತಾರೆ. ನಂದೇನು ಅಂದರೆ ಫುಲ್ lipstick ಅಪ್ಲೈ ಮಾಡಿ ಎಲ್ಲೆಲ್ಲಿ ಅಪ್ಲೈ ಆಗಿರಲ್ಲ ಶೇಪ್ ಕೊಟ್ಕೋಬೇಕು, ಅಲ್ಲಿ ಮಾತ್ರ ನಾನು ಲಿಪ್ ಲೈನರ್ನ ಯೂಸ್ ಮಾಡ್ತಿದ್ದೀನಿ. ಸೊ ಅದೇ ಶೇಡ್ ಲಿಪ್ ಲೈನರ್ ಯೂಸ್ ಮಾಡಿದ್ದೀನಿ ನಾನು.
ನೆಕ್ಸ್ಟ್ ಪಾರ್ಟ್ ಏನಪ್ಪ ಅಂದರೆ ನನ್ನ ಮೋಸ್ಟ್ ಫೇವ್ರೇಟು blush. ನಾನಿಲ್ಲಿ ಪೌಡರ್ blush ನ ಯೂಸ್ ಮಾಡ್ತಾಯಿದ್ದೀನಿ. ನೆನ್ಪಿಡಿ, blush ಅಪ್ಲೈ ಮಾಡಬೇಕಾದ್ರೆ ಯಾವಾಗಲೂ ನೀವು ಸ್ಮೈಲ್ ಮಾಡಿಕೊಂಡೇ ಅಪ್ಲೈ ಮಾಡ್ಕೋಬೇಕು. ಆವಾಗ ಚೀಕ್ ಬೌನು ಸ್ವಲ್ಪ ನಿಮಗೆ ಶೇಪ್ ಕೊಡುತ್ತೆ. ಸೊ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಮೂಗು ಕೂಡ ಅಪ್ಲೈ ಮಾಡ್ಕೊಳ್ಳಿ. ನೆಕ್ಸ್ಟು highlighter. ನಾನು ನೋಡಿ ಇಲ್ಲಿ ಪೌಡರ್ highlighter ನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನೋಸ್ ಮೇಲೆ, ಅಂದರೆ ನಿಮ್ಮದು ಯಾವ್ಯಾವ ಪಾರ್ಟ್ ಹೈಲೈಟಾಗಿ ಕಾಣಿಸ್ಬೇಕೋ ಸೊ ಅಲ್ಲೆಲ್ಲ ಅಪ್ಲೈ ಮಾಡ್ಕೋಬೇಕಾಗಿರುತ್ತೆ. ಇದನ್ನು ನೀವು ಮಿಸ್ ಮಾಡದೆ ಐಬ್ರೋಸ್ ಕೆಳಗಡೆ ಕೂಡ ಯೂಸ್ ಮಾಡ್ಕೋಬೇಕು ನೀವು, ಏಕೆಂದರೆ ಅಲ್ಲಿ I shadow apply ಮಾಡಿರ್ತೀವಿ, ಮತ್ತು ಅದ್ರ ಮೇಲೆ eyebrow pencils ಎಲ್ಲ ಬರೆದಿರ್ತೀವಲ್ಲ, ಸೊ ಹಾಗಾಗಿ ನಾವು ಐಬ್ರೋಸ್ ಈ ಕೆಳಗಡೆ ಸ್ವಲ್ಪ ಹೈಲೈಟ್ ಮಾಡ್ಕೊಳ್ಳೋದ್ರಿಂದ ಐಬ್ರೋಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಪಿನ್ ಟು ಪಿನ್ makeup ಮುಗ್ದಿದೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ನೋಡಿ. ನೀವು ಈ ಸ್ಟೆಪ್ ಬೈ ಸ್ಟೆಪ್ನ ಫಾಲೋ ಮಾಡಿ ನೋಡಿ. ನಾನು makeup ಮಾಡ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ಐಟಮ್ಸ್ನ ಯೂಸ್ ಮಾಡಿದ್ದೀನಿ, ಎಷ್ಟು ಗಲೀಜು ಮಾಡ್ಕೊಂಡಿದ್ದೀನಿ, ಕೌಂಟರ್ ತುಂಬ ಎಷ್ಟು ಮೆಸ್ಸಿ ಮಾಡ್ಕೊಂಡಿದ್ದೀನಿ, ನೀವೇ ನೋಡ್ತಿದ್ದೀರಲ್ಲ. ಸೊ ಇದು ನಂದು ಡೈಲಿ ರೊಟೀನ್ ಆಗಿರ್ತಿತ್ತು ಅವಾಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ. ಓಕೆ, ನೋಡಿದ್ರಲ್ಲ, ಇದು ಈಸಿಯಾಗಿ ಪ್ರತಿಯೊಂದು ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಹೇಗೆ makeup ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ makeup ಬರದೇ ಇರೋರು ಕೂಡ ಈ ವಿಡಿಯೋನ ನೋಡಿಕೊಂಡು ನೀವು makeup ಮಾಡ್ಕೋಬೋದು. ಸೊ makeup ಮಾಡ್ಕೋಬೇಕಾದ್ರೆ ಪ್ರಾಡಕ್ಟ್ ಆದಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಟು ಇನ್ನೊಂದು ಪ್ರಾಡಕ್ಟ್ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲ ಗಜಿಬಿಜಿ ಆಗೋಗುತ್ತೆ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.